ಅದೇನ ಗಾಡಿ ಎಲ್ಲ ರೋಡಲ್ಲಿ ನಿಂತಿದೆ. ಹಾಗೆಲ್ಲ ಅಷ್ಟು ಗಾಡಿ ನಿಂತಿದೆ. ನಾವು ಕಟ್ತಾ ಇದ್ದೇವಲ್ಲ, ಇನ್ನು ನಾಡಿದ್ದು ನಿಮ್ಮ ಸೊಸೆಂದ್ರು ಕಟ್ಲಿಕ್ಕೆ ಉಂಟಾ? ಈ ಮಳೆ ಬಂದ ಸಂಭವ ನಮ್ಮ ಪಚ್ಚು ಪ್ರಜ್ಜನ ಚಪ್ಪಲಿ ಬೊಲ್ಲದಲ್ಲಿ ಹೋಗಿದೆ. ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮ ಹುಡುಗರ ಕನ್ನಡ, ಮಂಗಳೂರು ಕನ್ನಡ ಹೋಗಿ ಉತ್ತರ ಕರ್ನಾಟಕ ಕನ್ನಡ ಶುರುವಾಗಿದೆ. ಇವೆಲ್ಲ ಮದುವೆಗೆ ಹೊರಟಾಗಿ ಹೊರಟಿದ್ದಾರೆ ನೋಡಿ. ಒಂದು ಕೂದಲು ಇಲ್ಲಿ ತಿಂದಿದೆ, ಹಿಂದ್ಗಡೆ. ಸಣ್ಣ ಇಲ್ಲಿ ನಿಂತಿದೆ. ಅವನೊಬ್ಬಂದು ಕೂದಲು, ಇವನೊಬ್ಬಂದು ಕರಡಿ ಕೂತ್ಕೊಳ್ಳಿಕ್ಕೆ, ಕರಡಿ ಅಲ್ಲ ಇದು ಎಂತ ಅಕ್ಕಿ ಅಕ್ಕಿ ಕೂತ್ಕೊಳ್ಳಿಕ್ಕೆ ಟೊಪ್ಪಿಟ್ಟಿದ್ದಾನೆ.
ನನ್ನದೇನಿಲ್ಲ.
ಈಗ ಅವನೆಂತ ಇಲ್ಲ, ದೇವಸ್ಥಾನದ ಸುತ್ತ ಇವನ ಅಪ್ಪ ಹೂ ಕಟ್ತಾನೆ, ಇವನು ಮಾತ್ರ ಬಿಲ್ಡಪ್ ಕೊಟ್ಕೊಂಡು ನಿಂತ್ಕೊಳ್ತಾನೆ.
ಊರುಗುಲಾರ.
ಜೀತು ಪಿರೋಬಲಗೆ ನಮ್ಮ ಗಾಡಿ.
ಏರು ಪಿರೋಬರ್.
ಜೀತು ಬರೋಡು. ಒಬ್ರು ಮುಂದೆಯಿಂದ ಹಿಂದೆ ಯಾರ್ದು? ಅವರೆಲ್ಲ ಮದ್ವೆಗೆ ಬರ್ತಿತ್ತು. ದೇವಸ್ಥಾನಕ್ಕೆ ಹೊರಟಾಗೆಲ್ಲ, ದೇವಸ್ಥಾನಕ್ಕೆ ಹೋಗುವಾಗ ಲುಂಗಿ ಮತ್ತೆ ಲುಂಗಿ ಅಲ್ಲ ಅಂತ ಹೇಳ್ತಾರೆ.
ಎಂತ ಮಾರ್ರೆ, ಕನ್ನಡದಲ್ಲಿ ಮಾತು. 16ನೇ ತಾರೀಕು ಅವರು ಬೆಳಿಗ್ಗೆ ಗಡಿಯಾರ ಅಮಿ ಕೆಮ್ಮಾನ ಕಡೇಶ್ವಾಲ್ಯ. ಹಾ, ಇಲ್ಲ ಇಲ್ಲ ಇಲ್ಲ, ಬೆಳಿಗ್ಗೆ ಕಾರ್ಯಕ್ರಮಕ್ಕೆ
ಅದು ಮೊಬೈಲ್ ಸ್ವಿಚ್ ಆಫ್ ಆಗ್ತದೆ.
ಬೇಡ ಬೇಡ, ಮಧ್ಯಾಹ್ನ. ಯಾಕೆಂದ್ರೆ ನಾವು ಕಡೆ ಇರಬಾರ್ದು, ಬಸ್ ಮಾಡಿದ್ದಾರೆ ಜನ ಇಲ್ಲ, ಜನ.
ವಿಡಿಯೋ ಮಾಡ್ಲಿಕ್ಕೆ ಮೊಬೈಲ್ ಬೇಕು ಇವರಿಗೆ. ಎಂತಕ್ಕೆ ಮೊಬೈಲ್? ಚಾರ್ಜ್ ಇಲ್ಲ ಅಂತ ಮೊನ್ನೆ ಬಿಸಿ ಮಾಡ್ತಾರೆ. ನಿಮ್ಗೆ ಎಂತಕ್ಕೆ? ಓ, ಮೊಬೈಲ್ ಎಂತಕ್ಕೆ ಇಲ್ಲ? ಓದ್ಬೇಕು. ಕಾಲೇಜಿಗೆ ಹೊತ್ತುಕೊಂಡು ಹೋಗ್ಬೇಕು. ಪೆಲಕಾಯಿ ಬಿತ್ತು ರೋಡಿಗೆ, ಪೆಲಕಾಯಿ.
ನಮ್ಮ
ಅದೇನ ಗಾಡಿ ಎಲ್ಲ ರೋಡಲ್ಲಿ ನಿಂತಿದೆ. ಹಾಗೆಲ್ಲ ಅಷ್ಟು ಗಾಡಿ ನಿಂತಿದೆ.
ಮನುಷ್ಯ ಮಾತ್ರ ಅವನು ಸರಿ ಇಲ್ಲ.
ರೀಚ್ ಆಗ್ತದೆ ಇವತ್ತು ನನ್ನ ವಾಯಿಗೆ.
ಕನ್ನಡ.
ಅವು ಯಾರು? ಸುದೆ ಕೋಟೆಗೆ ನೀರು ಇಜ್ಜಿ. ನಮ್ಮ ಸುದೆಯಲ್ಲಿ ನೀರು ನೋಡಿ ಇಷ್ಟೇ ಇರುವುದೀಗೆಲ್ಲ ಖಾಲಿಯಾಗಿದೆ. ನಮ್ಮ ದೊಡ್ಡಪ್ಪ ಬಂದ್ರು, ದೊಡ್ಡಪ್ಪ ಅಲ್ಲ ಬಾವ. ಇವತ್ತು ಮೈನ್ ಇವರೇ ಹೂ ಕಟ್ಲಿಕ್ಕೆ. ಸಾಗತ್ ಸಾಗತ್. ಅವರ ಮಗ ನೋಡಿ ಇಲ್ಲಿ ಬಿಡ್ತಿಲ್ಲ video ಮಾಡ್ಲಿಕ್ಕೆ. ಬಂದ್ರು ಹೀರ ಹೀರ ಬಂದ್ರು. ಇದ್ದ ಹೇಳು, ಕೈ ಮುಗಿದತ್ತು. ನೀವು ಯಾಕೆ ಕೈ ಮುಗ್ದು ಬಂದಿದ್ದಲ್ಲಿ?
ಶಿವ ದೇವರ
ಕನ್ನಡ ಕನ್ನಡ.
ಶಿವದೇವರ ಕೈ ಮುಗಿನ.
ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ತುಳುನಾಡು ಪರಶುರಾಮನ ಸೃಷ್ಟಿ. ನಮ್ಮ ತುಳುನಾಡಿನಲ್ಲಿರುವ ಪ್ರತಿಯೊಂದು ದೇವಾಲಯಗಳಿಗೂ ಅದರದ್ದೇ ಆದ ಐತಿಹಾಸಿಕ ಹಿನ್ನೆಲೆ ಇದೆ. ಹಾಗೆಯೇ ನಮ್ಮ ಕಡೇಶಿವಾಲಯದ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯಕ್ಕೂ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಇದಕ್ಕೆ ಕಡೇಶಿವಾಲಯ ಅಂತ ಹೆಸರು ಹೇಗೆ ಬಂತು ಅಂತ ನಾವು ತಿಳ್ಕೊಳ್ಳೋಣ. ಪುಟ್ಟದಾಗಿ ಚೊಕ್ಕದಾಗಿ ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ ನಿಮಗೆ. ರಥಾಂತರ ಕಲ್ಪದ ತ್ರೇತಾಯುಗದಲ್ಲಿ ನರಸಿಂಹಸ್ವಾಮಿಯು ಪರಶಿವನನ್ನು ಕಲಯೋಗಿನಿಯರ ಪೀಡೆಯಿಂದ ಪಾರು ಮಾಡುವುದಕ್ಕಾಗಿ ಪಾತಾಳದಿಂದ ಭೂಮಿಗೆ ಬಂದನು. ಯೋಗಿನಿಯರು ಪರಮೇಶ್ವರನನ್ನು ಸ್ತುತಿಸಿ ಪೂಜಿಸಿ ಪತಿಭಿಕ್ಷೆ ಬೇಡಿ ಕಾಡಿದಾಗ ಶ್ರೀಹರಿಯ ಪೂರ್ವಾದೇಶದಂತೆ ನರಸಿಂಹ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ 3 ದಿವ್ಯ ವರ್ಷಗಳ ಕಾಲ ಭೂಮಿಯಲ್ಲಿ ಸಂಚರಿಸುತ್ತಾ ಭಕ್ತರ ಇಷ್ಟಾರ್ಥಗಳನ್ನು ಕರುಣಿಸುತ್ತಿರುವನೆಂಬುದು ಪುರಾಣೋಕ್ತ ಸತ್ಯವಾಗಿದೆ. ನರಹರಿಯ ಭಕ್ತನಾದ ಬ್ರಹ್ಮಶ್ರೀ ಶಾಂಡಿಲ್ಯನ ಮನದಿಂಗಿತವನ್ನು ಅರಿತು ಬ್ರಹ್ಮದೇವನು ಆತನಿಗೆ ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮವನ್ನು ಅನುಗ್ರಹಿಸುತ್ತಾನೆ. ಶಾಂಡಿಲ್ಯನು ಆನಂದದುತಿಲನಾಗಿ ಅನುದಿನವೂ ಶ್ರದ್ಧಾಭಕ್ತಿಯಿಂದ ಸಾಲಿಗ್ರಾಮವನ್ನು ಅರ್ಚಿಸುತ್ತಿದ್ದ.
ನರಸಿಂಹಸ್ವಾಮಿಯು ಭಕ್ತನಾದ ಶಾಂಡಿಲ್ಯನ ಪರೀಕ್ಷೆಗಾಗಿ ಒಂದು ಲೀಲೆಯನ್ನು ರಚಿಸುತ್ತಾನೆ. ಶಾಂಡಿಲ್ಯನು ಮಂತ್ರ ಪುರಸ್ಸರ ಅಭಿಷೇಕಗೈದು ಸಾಲಿಗ್ರಾಮವನ್ನು ಸ್ಪರ್ಶಿಸುತ್ತಿದ್ದಂತೆಯೇ ಆ ಸಾಲಿಗ್ರಾಮ ಕೈಯಿಂದ ಉರುಳಿ ಅಮೃತ ಸರೋವರದಲ್ಲಿ ಉರುಳಿ ಹೋಗುವಂತೆ ಮಾಡುತ್ತಾನೆ. ಶಾಂಡಿಲ್ಯನು ಇದರಿಂದ ವ್ಯಾಕುಲಗೊಂಡು ಸಂಭ್ರಾಂತ ಹೃದಯದಿಂದ 7 ದಿನಗಳವರೆಗೆ ಅಮೃತ ಸರಸಿನಲ್ಲಿ ಸಾಲಿಗ್ರಾಮವನ್ನು ಹುಡುಕಿ ದೊರೆಯದೆ ನಿರಾಸೆಗೊಂಡು ಕೊನೆಗೆ ನರಸಿಂಹಸ್ವಾಮಿಯನ್ನೇ ಮೊರೆ ಹೊಕ್ಕುತ್ತಾನೆ. ಅವನ ಮನಸ್ಸು ನರಸಿಂಹನಲ್ಲೇ ನೆಲೆಯಾಗುತ್ತದೆ. ಆತನು ಸ್ವ ಇಚ್ಛೆಯಿಂದ ನರಸಿಂಹ ರೂಪ ಧರಿಸಿ ತನ್ನಲ್ಲೇ ತನ್ನನ್ನು ಕಂಡುಕೊಂಡು ಅಸಂಪ್ರಜ್ಞಾತ ಎಂಬ ಯೋಗ ಸಿದ್ಧಿಯನ್ನು ಪಡೆಯುತ್ತಾನೆ. ನರಸಿಂಹಸ್ವಾಮಿಯು ಪ್ರತ್ಯಕ್ಷನಾಗಿ ಶಾಂಡಿಲ್ಯನೊಡನೆ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಸಾಲಿಗ್ರಾಮದ ಅಪಹರಣವು ನನ್ನದೇ ಲೀಲೆ, ನಿನ್ನ ಮನದ ಅಭಿಷ್ಟಗಳು ನೆರವೇರಲಿ ಎಂದು ಹಾರೈಸುತ್ತಾನೆ. ಮಹಾಮುನಿ ಶಾಂಡಿಲ್ಯನು ನರಹರಿಯನ್ನು ಸ್ತುತಿಸಿ, ನೀನು ಭಕ್ತಿ ಶ್ರದ್ಧೆಯಿಂದ ನಿನ್ನನ್ನು ಆರಾಧಿಸುವ ಭಕ್ತಜನರ ಇಷ್ಟಾರ್ಥವನ್ನು ನೆರವೇರಿಸುವ ಚಿಂತಾಮಣಿಯಾಗು. ನಿನ್ನ ಈ ಪುಣ್ಯಕ್ಷೇತ್ರವು ಕಲ್ಪದೇವಾಲಯವೆಂದು ಕರೆಸಿಕೊಳ್ಳಲಿ. ಈ ಕ್ಷೇತ್ರವು ಕೃತಯುಗದಲ್ಲಿ ನರಹರಿ ಕ್ಷೇತ್ರವೆಂದು, ತ್ರೇತಾಯುಗದಲ್ಲಿ ಕಳಯಾಪುರಿ ಎಂದು,
ದ್ವಾಪರಯುಗದಲ್ಲಿ ಸಿಂಹಾಲಯ ಎಂದು,
ಹಾಗೆ ಕಲಿಯುಗದಲ್ಲಿ ಅಂತ್ಯ ಶಿವಾಲಯ ಅಂದರೆ ಕಡೇಶಿವಾಲಯ ಎಂದು ಪ್ರಸಿದ್ಧಿಯಾಗುವಂತೆ ಅನುಗ್ರಹಿಸು ಎಂದು ಪ್ರಾರ್ಥಿಸುತ್ತಾನೆ. ಜಗನ್ನಾಥನಾದ ನರಸಿಂಹನು ತಥಾಸ್ತು ಎಂದು ಅನುಗ್ರಹಿಸಿ ಬಿಂಬದಲ್ಲಿ ಐಕ್ಯವಾಗುತ್ತಾನೆ. ಆ ನಂತರ ಉತ್ತರಾಭಿಮುಖವಾಗಿ ಸಾಗಿದ ಶಾಂಡಿಲ್ಯನು ನರಹರಿ ಕ್ಷೇತ್ರ ದರ್ಶನವನ್ನು ಹಂಬಲಿಸುತ್ತಾ ಸಾಗಿ ಭಾರದ್ವಾಜರಿಂದ ಸತ್ಕರಿಸಲ್ಪಟ್ಟು ಮುಂದೆ ಬದರಿವನ ಸೇರಿ ಅಲ್ಲಿ ವ್ಯಾಧ ಮುದ್ಗಲನನ್ನು ಉದ್ಧರಿಸಿದನು. ಮುಂದೆ ಸಾಗಿ ಪೂರ್ವದಲ್ಲಿ ನರಸಿಂಹಸ್ವಾಮಿಯು ತಿಳಿಸಿದ ಕ್ಷೇತ್ರವನ್ನು ಕಂಡು ಧನ್ಯತೆಯಿಂದ ಸುತ್ತಾಡಿದನು. ಹಾಗೆ ತೀರ್ಥಸ್ಥಾನಗೈದು ತಪೋವನಕ್ಕಾಗಮಿಸಿ ಹುತ್ತದಲ್ಲಿರುವ ನರಸಿಂಹನನ್ನು ಭಕ್ತಿಪೂರ್ವಕವಾಗಿ ಪೂಜಿಸತೊಡಗುತ್ತಾನೆ. ಅಷ್ಟರಲ್ಲಿ ಒಂದು ಪವಾಡವೇ ಘಟಿಸುತ್ತದೆ. ಅನಂತವಟ್ ಅಂದರೆ ಅನಂತಾಡಿಯಿಂದ ಅಮೃತ ಸರೋವರದ ಜಲವು ಕೂಡಲೇ ಪ್ರವಾಹ ರೂಪದಲ್ಲಿ ಹರಿದು ಬಂದು ನೇತ್ರಾವತಿ ನದಿಯಲ್ಲಿ ಐಕ್ಯವಾಗಿ ಅವೆರಡರ ಪವಿತ್ರ ಸಂಗಮವಾಗುತ್ತದೆ. ಅಷ್ಟೇ ಅಲ್ಲದೆ ಅಮೃತ ಸರೋವರದ ಗರ್ಭದಲ್ಲಿ ಸೇರಿ ಹೋಗಿದ್ದ ಆ ಸಾಲಿಗ್ರಾಮವು ಶಾಂಡಿಲ್ಯ ಮುನಿಯು ನೋಡು ನೋಡುತ್ತಿದ್ದಂತೆಯೇ ಮೇಲೆದ್ದು ಬಂದು ವೇಗವಾಗಿ ನರಸಿಂಹಸ್ವಾಮಿಯ ವಿಗ್ರಹದ ಮುಖವನ್ನು ಪ್ರವೇಶಿಸುತ್ತದೆ. ಈ ಮಂಗಲಮಯ ದೃಶ್ಯವನ್ನು ಕಂಡು ಶಾಂಡಿಲ್ಯನ ಮನವು ಆನಂದದಿಂದ ಪರವಶವಾಗುತ್ತದೆ. ಇಂಥ ಪುರಾಣ ಪ್ರಸಿದ್ಧ ಕಡೇಶಿವಾಲಯದ ನರಸಿಂಹ ದೇವಾಲಯದ ನಿರ್ಮಾಣ ಕಥೆಯು ರೋಚಕವಾಗಿದೆ. ದ್ವಾಪರಯುಗದ ಕೊನೆಗೆ ಈ ದೇಗುಲವು ನಿರ್ಮಾಣವಾಗಿದ್ದು, ತ್ರಿಗರ್ತ ದೇಶದ ಅರಸ ಲೋಕಾದಿತ್ಯನ ಮಗನಾದ ವೀರಬಾಹು ಇದರ ನಿರ್ಮಾಣಕರ್ತೃ. ಪರಮವಿಷ್ಣು ಭಕ್ತನಾದ ವೀರಬಾಹುವು ಧರ್ಮಭೀರುವು ಪ್ರಜಾರಂಜಕನೂ ಆದ ರಾಜನಾಗಿದ್ದನು. ಆತನು ಅನಿರೀಕ್ಷಿತವಾಗಿ ಸ್ವಪ್ನದಲ್ಲಿ ನಡೆದು ಹೋದ ಪಾಪಕೃತ್ಯಗಳಿಗೆ ಪ್ರಾಯಶ್ಚಿತ್ತವಾಗಿ ಕೈ ಕಡಿದುಕೊಂಡು ಬಂಗಾರದ ಕೈ ಜೋಡಿಸಿ ಕನಕಬಾಹು ಎನಿಸಿ ರಾಜ್ಯವಾಳುತ್ತಿದ್ದನು. ಕಾಲಾನಂತರ ದುಷ್ಕರ್ಮ ಲೇಪ ನಿವಾರಣೆಗಾಗಿ ಆಪ್ತೇಷ್ಟರ ಹಿತವಚನದ್ವಯ ಈ ಪುಣ್ಯ ಪರಿಸರದಲ್ಲಿ ನರಸಿಂಹ ದೇವಾಲಯವನ್ನು ಕಟ್ಟಿಸಿ ಪ್ರತಿಷ್ಠಾ ಕಾರ್ಯ ಪೂರ್ತಿಗೊಳಿಸುತ್ತಲೇ ಕನಕ ಕೈ ಕಳಿಸಿ ಸುಬಾಹು ಆಗಿ ಮೆರೆದ. ಹೀಗೆ ಸರ್ವಾಭಿಷ್ಟ ಪ್ರದಾಯಕವಾದ ಈ ಕಡೇಶಿವಾಲಯದಲ್ಲಿ ಭಕ್ತವತ್ಸಲ ನರಸಿಂಹನು ಸಹಸ್ರಲಿಂಗ ರೂಪದಲ್ಲಿ ಲೋಕ ಕಲ್ಯಾಣಕಾರಕ ಶಿವನು ಇದ್ದು ಸಮಸ್ತ ಜನತೆಗೂ ಮಂಗಳವನ್ನುಂಟು ಮಾಡುತ್ತಿದ್ದಾರೆ. ಇದು ನಮ್ಮ ಕಡೇಶಿವಾಲಯ ಶ್ರೀ ಲಕ್ಷ್ಮೀ ನರಸಿಂಹ ದೇವರ ಐತಿಹಾಸಿಕ ಕತೆ.
ನಾವೀಗ ಫಲಹಾರ ತಿಂತ ಇದ್ದೇವೆ. ನಾದಮೆಂದು ಅಂಬಡೆ.
ಗೋಲಿ ಬಜ್ಜೆ ಅಂಬಡೆ ಈ ಒಂದು ತುಳುನಾಡ್ದ ತುಳುನಾಡ ಗೋಲಿ ಬಜ್ಜೆ ಅದು ಅಂಬಡೆ ಯಾವ್ದು ಅಂತ ಗೊತ್ತಿಲ್ಲ ನಿಮಗೆ. ಸಂಜಿತು, ಸಂಜಿತು, ಪ್ರಜ್ಜು, ಪ್ರಜ್ಜು, ಗೋಳಿ ಬಜ್ಜೆ, ಒಂದು ಗೋಳಿ ಬಜ್ಜೆಗೆ, ಗೋಳಿ ಬಜ್ಜೆಗೆ. ಹಾ, ಓಕೆ. ಇನ್ನು ನಾವು ತಿಂಡಿ ಎಲ್ಲ ತಿಂದಾದ್ಮೇಲೆ ಇನ್ನು ದೇವಸ್ಥಾನಕ್ಕೆ ಫುಲ್ ಸುತ್ತ ಹೂ ಕಟ್ತಾರೆ. ಈ ಸಲ ದೇವಸ್ಥಾನದಲ್ಲಿ ಲೈಟಿಂಗ್ ಸ್ವಲ್ಪ ಜಾಸ್ತಿ ಉಂಟು. ಲಾಸ್ಟ್ ಟೈಮ್ ಅಂಚ ಇಜ್ಜಾಂಡತ, ಉಂದು ಇಜ್ಜಾಂಡ, ಅವು ಇತ್ತುಂಡು, ಉಂದು ಇಜ್ಜಾಂಡ್. ಮಿತ್ತು ಕಾಡೋಡತ್ತೆ ಅವನ.
ಮಾಮ ಮಿತ್ತು ಯಾವ ಬೋಡ?
ಬೊಟ್ಟು ಬೊಟ್ಟು.
ಒಂದು.
ಹೆಸರಿಗೆ ಮಾತ್ರ ಸೊಸೆ, ನನ್ನ ಕೈಗೆ ಬರಲ್ಲ. ಓ ಆತುರು.
ನನ್ನ ಕೈಗೆ ಬರ್ತಾಳೆ ಅತ್ತ ಆಯ್ತು.
ಅತ್ತಿಗೆ ಕೈಗೆ ಮಾತ್ರ ಹೋಗುದು, ಅತ್ತೆ ಕೈಗೆ ಬರುದಿಲ್ಲ. ಬಲ ಬಲ ಬಲ, ತಟ್ಟವೆ ಬಲ. ನಾನು ಅತ್ತೆ, ಅತ್ತಿಗೆ ನಾ ಅತ್ತೆನ ಮಗಲ ಅತ್ತಿಗೆ. ಅತ್ತೆ ಜೋರು, ಅತ್ತಿಗೆಲ್ಲ ಜೋರಿ. ಅತ್ತೆ ಪಾಪ, ಅತ್ತಿಗೆ ಜೋರು.
ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾವು ಆವಾಗಲೇ ಹೆಂಗಸರು ಕಟ್ಟಿದ 3 ಚೆಂಡು ಹೂವನ್ನು ದೇವಸ್ಥಾನದ ಸುತ್ತ ಕಟ್ತಾರೆ. ಅದಕ್ಕಿಂತ ಮುಂಚೆ ದೇವರ ಮುಂದೆ ಪುರೋಹಿತರ ಸಾನ್ನಿಧ್ಯದಲ್ಲಿ ಗಣಪತಿಯನ್ನು ಪ್ರಾರ್ಥಿಸಿ ಆಮೇಲೆ ಹೂ ಕಟ್ಟುವ ಪದ್ಧತಿ. ನಿಮಗೆಲ್ಲ ಗೊತ್ತಿರಬಹುದು, ಮೊದಲೆಲ್ಲ ಅವರವರ ಕೆಲಸದ ಮೇಲೆ ಒಂದು ವರ್ಣ ಮಾಡಿದರು. ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಅಂತ. ಅದು ಅವರ ಬಣ್ಣ ನೋಡಿ ಆಗಲಿ ಆ ಥರ ಮಾಡಿದಲ್ಲ, ಅವರವರ ವೃತ್ತಿಗೆ ಅನುಗುಣವಾಗಿ ಅದನ್ನು ಆ ಹೆಸರಲ್ಲಿ ಕರಿತಾ ಇದ್ರು ಆವಾಗ. ಸೊ ಹಾಗೆಯೇ ನಮಗೆ ಭಂಡಾರಿ ಅಂದರೆ ಕ್ಷೌರಿಕ ವೃತ್ತಿ. ಭಂಡಾರಿ ಅಂದರೆ ನಮಗೆ ವೃತ್ತಿಯಲ್ಲಿ ಕ್ಷೌರಿಕ ಅಂತ ಬರುತ್ತೆ. ಸೊ ನಮಗೆ ದೇವಸ್ಥಾನದಲ್ಲಿ ಹೂ ಕಟ್ಟುವ ಅಂದರೆ ಮನೆಯಲ್ಲಿ ಹೆಂಗಸರು ಹೂ ಕಟ್ಟಿಕೊಡೋದು, ಅದನ್ನು ಸಂಜೆ ಗಂಡಸರು ತಗೊಂಡು ಹೋಗಿ ದೇವಸ್ಥಾನದ ಸುತ್ತ ಹೂ ಕಟ್ಟುವುದು ಒಂದು ಪದ್ಧತಿ. ಇತ್ತೀಚೆಗೆ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕೂಡ ನಮ್ಮ ಭಂಡಾರಿ ಜನಾಂಗದವರು ಈ ರೀತಿ ಹೂವನ್ನು ಕೊಡಬೇಕು ಅಂತ ಕೂಡ ಇವಾಗ ಆಗಿದೆ. ಮೊದಲು ಈ ಪದ್ಧತಿ ಇತ್ತಂತೆ ಅಲ್ಲಿ, ಬಟ್ ಬರ್ತಾ ಬರ್ತಾ ಅದೇನೋ ಗೊತ್ತಿಲ್ಲ, ಕೆಲವೊಂದು ಕಾರಣಗಳಿಂದ ಅದು ಅಲ್ಲಿಗೆ ನಿಂತು ಹೋಯಿತು. ಇವಾಗ ಮತ್ತೆ ಏನು ಅಲ್ಲಿ ಪ್ರಶ್ನೆಯನ್ನು ಕೇಳಿದಾಗ ಈ ಥರ ಭಂಡಾರಿ ಜನಾಂಗದವರು ಹೂ ಕಟ್ಟಿ ಕೊಡ್ತಾಯಿದ್ರು. ಇವಾಗ ಆ ಸಂಪ್ರದಾಯ ಮತ್ತೆ ಮುಂದೆ ಕೂಡ ಇರಬೇಕು ಅಂತ ಹೇಳಿ ಈ ವರ್ಷ ಪುತ್ತೂರು ಜಾತ್ರೆಯಲ್ಲಿ ನಮ್ಮ ಭಂಡಾರಿ ಜನಾಂಗದವರು ಮನೆಯಿಂದ ಕೇಪುಳ ಹೂ ಅಥವಾ ಹೂಗಳನ್ನು ತಗೊಂಡು ಹೋಗಿ ಅಲ್ಲಿ ಕೊಡಬೇಕೆನ್ನುವ ಸಂಪ್ರದಾಯ ಮತ್ತೆ ಶುರುವಾಗಿದೆ.
ಅಲ್ತೆ ಎನ್ನ ಭಾವನ ನೆರಡ್ಡಿ, ಎನ್ನ ಭಾವನ ನೆರಡ್ಡಿ ಅಂದೆ.
ವಿಡಿಯೋ ಮನ್ಪಿ, ವಿಡಿಯೋ ಅನ್ಪಿ. ಇವರ ಗಂಡ, ಅವರ ಗಂಡ, ಇವರ ಗಂಡ, ಇವರ ಗಂಡ ಹೂ ಕಟ್ತಾ ಇದ್ದಾರೆ.
ಕನ್ನಡ.
ಇದು ಚಾಲೆಂಜ್ ಅತ್ತಯ್ಯ. ಇವತ್ತು ಚಾಲೆಂಜ್ ಕೊಟ್ಟಿದ್ದು ಇವಳು ನಂಗೆ, ಫುಲ್ ಡೇ ಕನ್ನಡ ಮಾತಾಡ್ಬೇಕು. ಲೈಟ್ ಆನ್ ಅಡೆ ಮುಟ್ಟಿದ್ದರು. ಅವಾಗಲೇ ಹೇಳಿದ್ದಲ್ವ ನಾವು, ಪ್ರಜ್ಜು ಮಾತ್ರ ಬಿಲ್ಡಪ್ ಕೊಡ್ತಾನೆ ಅಂತ. ತೋರಿಸ್ತೇವೆ ನೋಡಿ.
ಮರ ಬಂತಂತ ಮಗುನ ಇಟ್ಕೊಂಡಿದ್ದಾನೆ.
ನಮ್ಮೆ ಕಟ್ಟದೆ.
ಅಜ್ಜಿ, ಈಗ ಕ್ಯಾಮರಾ ಬಂತಂತ ನೀನ್ ಮಗುವನ್ನ ಇಟ್ಕೊಂಡಿದ್ದಲ್ಲ.
ಹೌದು. ನೀವು ಕಣ್ಣು ತುಳು ಮಾತಾಡಿದ ಈಗ.
ಕನ್ನಡ ಮಾತಾಡಿದ್ದು. ಹಾಗೆ ನಾನು ವಿಡಿಯೋ ಆನ್ ಮಾಡಿ ಆಯ್ತಾ ಪ್ರಜ್ಜು? ಒಂದು ಚೆಂಡು ಖಾಲಿಯಾಗಿ ಈಗ ಎರಡನೇ ಚೆಂಡು. ಮುರಾಣಿ ಆನೆ ಒಂಜಿ ಚೆಂಡು ಅಡೆ ಮುಟ್ಟ ವೈದಿತ್ತುಂಡು.
ಕರೆಂಟ್ ಗಟ್ಟಿ ಯಾರು ಗಟ್ಟಿ ಅಂತ.
ಅಂಡ್ ಇನ್ನಿಷ್ಟು ಉಂಟು ಕಟ್ಟಲಿಕ್ಕೆ, ಮತ್ತೆ ಜೊಂಕಲು ಕಟ್ಟಲಿಕ್ಕೆ, ಜೊಂಕಲು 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 ಕಟ್ಟಲಿಕ್ಕೆ.
ಇದು ಅರ್ಧ ತುಳು ಅರ್ಧ ಕನ್ನಡ ಮಿಕ್ಸ್.
ಕನ್ನಡ ತುಳು ವ್ಲಾಗ್ ನಮ್ಮದು. ನನ್ನ ಮಲ್ಲ ಇಬಕ ಕೃಷ್ಣೆ ಕೃಷ್ಣ ಕಟ್ಟ್ಯಾರ. ಕೃಷ್ಣ, ನೀನು ದೊಡ್ಡ ಆದ್ಮೇಲೆ ನೀನು ಕಟ್ಟಲಿಕ್ಕೆ. ಆ ನಿಕ್ಲ ಮಿತ್ತು ಆ ಕ್ಯಾಚ್.
Clap clap clap.
ನಮ್ಮ ಬ್ಯೂಟಿ ಕ್ವೀನ್ ಬಂದರು, ನಮ್ದು ಇನ್ನೊಂದು ಅಕ್ಕ ಬಂದರು.
ಐತೆ ಮಾತ ಅವಲ ಇರೆಗ ಅವು ಲೈಟ್ ಬೋರ್ಡ, ಅವು ಬೋರ್ಡ್ ಅಂತ ನೀರುಂಡತ.
ಇದು ನಮ್ಮ ದೇವಸ್ಥಾನದ ಹತ್ರ ನೇತ್ರಾವತಿ ನದಿ. ಇವಾಗ ಫುಲ್ ನೀರಿರುತ್ತೆ, ಬಟ್ ಈ ಸಲ ಬೇಸಿಗೆ ಅಲ್ವಾ, ಸ್ವಲ್ಪ ನೀರು ಕಡಿಮೆ ಆಗಿದೆ. ಹಾಗೆ ಸೇತುವೆ ಕೂಡ ಆಗ್ತಾ ಇದೆ ಅಲ್ಲಿ. ಇಲ್ಲಿಂದ ಉಪ್ಪಿನಂಗಡಿ, ಇಲ್ಲಾಂದ್ರೆ ನಾವು ಆ ಕಡೆಯಿಂದ ಹೋಗಬೇಕು. ಇನ್ನು ಈ ಕಡೆಯಿಂದ ಕೂಡ ಉಪ್ಪಿನಂಗಡಿಗೆ ಹೋಗ್ಲಿಕ್ಕೆ ಆಗತ್ತೆ. ಆ ಕಡೆ ಸೈಡ್ ಅಜ್ಜಿಲಮುಗೇರು ದರ್ಗಾ ಕೂಡ ಇದೆ. ಫುಲ್ ನೀರಿರುತ್ತೆ ಇಲ್ಲಿ, ಫುಲ್ ನೀರು. ಹಾಗೆ ಅಲ್ಲಿ ಒಂದು ಶಿವಲಿಂಗ ಕೂಡ ಇದೆ. ಓಲುಂಬೆ ಶಿವಲಿಂಗದ ಓಲು ಓಲ್ಪನ. ಹಾ, ಇಲ್ಲಿ ಇಲ್ಲಿ. ಹಾ, ಝೂಮಲ್ಲಿ ಹಾಕಿ ತೋರಿಸ್ತೇನೆ. ಕತ್ತಲೆಯಲ್ಲಿ ಓಲ್ ತೋಜೊಂದು ಅವಲತ್ತ. ಓ, ಅಲ್ಪತ. ಅಲ್ಲಿ ಒಂದು ಸಣ್ಣ ಶಿವಲಿಂಗ ಕೂಡ ಇದೆ. ಮೊದಲು ಗೊತ್ತಿರಲಿಲ್ಲ, ಅದು ಇತ್ತೀಚೆಗೆ ಗೊತ್ತಾಗಿದ್ದು. ಇವಾಗ ಅಲ್ಲಿಗೆ ಎಲ್ಲರೂ ಹೋಗಿ ಒಂದ್ಸಲ ಕೈ ಮುಗಿದು ಬರ್ತಾರೆ. ಓ, ಅಲ್ಲಿ ಝೂಮ್ ಹಾಕಿದ್ರೆ ಸಹಿ ಕಾಣುದಿಲ್ಲ, ನೋಡ್ಬೋದು ನೀವು. ಓ, ಅಲ್ಲಿ ಇದೆ ಒಂದು ಚೌಕ್ ಇಲ್ಲಿ.
ಇವನು ನಮ್ಮ ಮಲ್ಲ ತಂಬೆ ಅದು ಗೊತ್ತಾಗ್ತದ. ಇವನು ನಮ್ಮ ಕರಿಯ, ನಮ್ಮ ಅರಿಕಲ್ಲಿದ್ದು ಕರಿಯ. ಅದು ಕರಿಯನ ಅಣ್ಣ.
ಏತ್ ವರ್ಷ ಅಮ್ಮ?
ಏರೆಗ ಅಲೆಗ ಅಲೆ. ಚಾರ್ಜರ್ ಅವು ಸರಿ ಚಾರ್ಜ್ ಉಂಟುಜ್ಜಿ. Second hand apple second hand. ಆಯಿತು, ಫಿನಿಶ್ ಆಯಿತು ಒಂದು ರೌಂಡು. ಇನ್ನು ಅಲ್ಲಿಗೆ ಒಂದು ಸ್ವಲ್ಪ ತಂದು ಕಟ್ಟಿದ್ರೆ ಆಯ್ತು. ರಜ್ಜು ನೋಡಿ ಮೇಲೆ ಹೋಗಿದ್ದಾನೆ.
ಇವಾಗ ಹೂವೆಲ್ಲ ಕಟ್ಟಿ ಆಯಿತು. ಒಂದು ಸುತ್ತು ಫುಲ್ ದೇವಸ್ಥಾನದ ಒಂದು ಸುತ್ತು ಫುಲ್ಲು ಕಟ್ಟಿ ಈಗ ಜೊಂಕುಲಿ ಕಟ್ತಾ ಇದ್ದಾರೆ. ಅಂದರೆ ಜೊಂಕುಲಿ ಅಂದರೆ ಉದ್ದ ಎಲ್ಲ ಫೋಲ್ಡ್ ಮಾಡಿ ಉದ್ದಕ್ಕೆ ಹಾಕುವಂಥದ್ದು. ಇವತ್ತು ನಮ್ಮ ದೇವಸ್ಥಾನದಲ್ಲಿ ಅಷ್ಟು ಜನ ಇರುವುದಿಲ್ಲ. ಇನ್ನು 16 ತಾರೀಕಿಂದ ಪ್ರೋಗ್ರಾಮ್ ಕೂಡ ಇದೆ. ಅವತ್ತಿಂದ ಜನ ತುಂಬ ಜಾಸ್ತಿ ಬರ್ತಾರೆ. ಇಲ್ಲಿ 1 ತಾರೀಕಿಂದ 23 ತಾರೀಕು ತನಕ ಇದೆ. ಬಟ್ ಜನಗಳು ಜಾಸ್ತಿ ಬರೋದು ನಿಮಗೆ 16 ತಾರೀಕು ಮೇಲೆಯೇ. ಆವಾಗ ಬಲಿ, ಆಮೇಲೆ ನಾಟಕಗಳು, ಹಾಗೆ ನಿಮಗೆಲ್ಲ ಗೊತ್ತಾಗಿದೆ ಜನಗಳು ಸಂತೆ ತಿರ್ಗಕ್ಕಂತಲೇ ಬರ್ತಾರೆ. ಸಂತೆ ಎಲ್ಲ ಇರೋದ್ರಿಂದ ಜನಗಳು ಆವಾಗ ಬರ್ತಾರೆ. ಇವಾಗ ಸ್ವಲ್ಪ ಜನ ಇರ್ತಾರೆ ಅಷ್ಟೇ. ಹಾಗೆ ಇಲ್ಲಿ ಕೆಲಸ ಅಂದರೆ ದೇವಸ್ಥಾನದ ಸೇವೆ ಮಾಡುವವರಿಗೆ ಹೊಸ ಬಟ್ಟೆಯನ್ನು ಕೊಡುವ ಪದ್ಧತಿ ಕೂಡ ಇದೆ. ಇನ್ನೇನು ಸ್ವಲ್ಪ ದಿನ 16ನೇ ತಾರೀಕು ನಂತರ ನಮ್ಮ ದೇವಸ್ಥಾನದಲ್ಲಿ ವೈಭವಪೂರಿತವಾಗಿ ದೇವಸ್ಥಾನದ ಜಾತ್ರೆ ನಡೆಯೋಕಂತ ಇದೆ. ನಾವಂತೂ ಒಂದು ದಿನ ಬಿಡದೆ ದೇವಸ್ಥಾನಕ್ಕೆ ಬರ್ತೀವಿ. ನಮ್ಮೂರಿನ ಜಾತ್ರೆಗೆ ನಾವು ಹೋಗದೆ ಇದ್ದರೆ ಆಗತ್ತಾ? ದಿನ ದೇವರನ್ನು ನೋಡುವುದೇ ಖುಷಿ. ಅದು ಅಲ್ಲದೆ ಯಾವಾಗಲೂ ನಾವು ದೇವರನ್ನು ನೋಡಲಿಕ್ಕೆ ದೇವಸ್ಥಾನದ ಒಳಗೆ ಹೋಗಬೇಕು. ಜಾತ್ರೆ ಟೈಮಲ್ಲಿ ಮಾತ್ರ ಜನರನ್ನು ನೋಡಲಿಕ್ಕೆ, ಅಂದರೆ ಭಕ್ತರನ್ನು ನೋಡಲಿಕ್ಕೆ ದೇವರು ಹೊರಗಡೆನೇ ಬರ್ತಾರೆ. ಸೊ ಅಂಥ ಸುದಿನವನ್ನು ಮಿಸ್ ಮಾಡ್ಕೊಳ್ಬಾರ್ದು. ದಿನ ದೇವಸ್ಥಾನಕ್ಕೆ ಹೋಗೋಕ್ಕಾದರೆ ಹೋಗಿ ದೇವರನ್ನು ನೋಡಬೇಕನ್ನೋದು ನನ್ನದೊಂದು ನಂಬಿಕೆ. ಇವಾಗ ನನ್ನ ಭಾವ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾರೆ. ಅವರ ಕನ್ನಡ ಸ್ವಲ್ಪ ಆ ಕಡೆ ಈ ಕಡೆ ಆಗತ್ತೆ ನಮ್ಮದು ನಮ್ಮ ಹಾಗೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾರು ಏನು ಅಂದ್ಕೊಳ್ಬೇಡಿ, ಓಕೆನಾ?
ನಮ್ಮ ದೇವಸ್ಥಾನ ಮತ್ತು ದೈವಸ್ಥಾನದಲ್ಲಿ ಹಿಂದಿನ ಪುರಾತನದವರು ಪುರಾತನ ಕಾಲದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಜಾತಿ, ಆ ಪಂಗಡ ಒಂದೊಂದು ಜಾತಿ, ಬ್ರಾಹ್ಮಣ ಇರ್ಬೋದು, ಶೆಟ್ಟರು, ಕ್ಷತ್ರಿಯ, ಭಂಡಾರಿ, ನಾಯಕ.
ಪುರಾತನ ಕಾಲದಿಂದ. ಕ್ಷತ್ರಿಯ. ನಾವು ಕ್ಷತ್ರಿಯ ಅಲ್ಲ?
ಕ್ಷತ್ರಿಯರು. ಒಂದೊಂದು ಜಾತಿಗೆ ಒಂದೊಂದು ಕೆಲಸ ಕೊಟ್ಟಿದ್ದಾರೆ. ಆ ಕೆಲಸ ಇಂಥವರಿಗೆ ಇಂಥ ಕೆಲಸ ಅಂತ. ನಾವು ಭಂಡಾರಿಗಳು. ನಮಗೆ ಹಿಂದಿನ ಕಾಲದಿಂದ ಪರಂಪರೆ ಬಂದದ್ದು ಹೂ ಕಟ್ಟುವುದು. ಹೂ ಕಟ್ಟುವುದು ಕೇಪುಲ ಹೂ ಅಂತ. ಅದು ಅಂದಿನ ಕಾಲದಲ್ಲಿ ಇದು ತುಳುವಿನಲ್ಲಿ ಪಾದೆ ಹೂ ಅಂತ ಹೇಳ್ತಾರೆ. ಕನ್ನಡದ ಹೇಗೆ ಅಂತ ಗೊತ್ತಿಲ್ಲ, ತುಳುವಿನಲ್ಲಿ ಪಾದೆ ಹೂ ಅಂತ ಹೇಳ್ತಾರೆ. ಈಗ ಅದರಲ್ಲಿ ಸಿಕ್ಕುದಿಲ್ಲ ಕೇಪುಲ ಹೂ. ಈ ಎಲ್ಲ ಬಲ್ಲಿಯಲ್ಲಿ ತಂದದ್ದು. ಇಲ್ಲ ನಮ್ಮ ಮನೆಯಲ್ಲಿ ಸಸಿ ಇದು ಯಾವುದು ಉಂಟು, ಯಾವುದಪ್ಪ ಈ ನ್ಯಾಚುರಲ್ ಬರ್ತದಲ್ಲ ಕೇಪುಲ ಹೂ.
ಕೇಪುಲ.
ನ್ಯಾಚುರಲ್ ಅದನ್ನೆಲ್ಲ ಕಟ್ತಾರೆ. ಈಗ ನಾಟಿ ಹೂ ಕೇಪುಲ ಹೂ ಎಲ್ಲಿ ಸಿಕ್ಕುದಿಲ್ಲ. ಅದನ್ನು ನಾವೆಲ್ಲ ಒಳ್ಳೆಯ ಭಂಡಾರಿಗಳ ಒಟ್ಟು ಸೇರಿ ಕೊಯ್ದುಕೊಂಡು ಬಂದು ಬಾಳೆ ಇದು ಪಂಬೆ ಅಂತ ಹೇಳ್ತಾರೆ, ಅದರ ನೂಲನ್ನು ತೆಗೆದು ಅದನ್ನೆಲ್ಲ ಹೆಂಗಸರು ಎಲ್ಲ ಸೇರಿ ಮತ್ತು ನಾವು ಎಲ್ಲ ಸೇರಿ ಎಲ್ಲರೂ ನಮ್ಮ ಪೂರ್ವಜರು ನಾವು ಈಗ ಒಂದು ದೊಡ್ಡ ಫ್ಯಾಮಿಲಿ ಇದ್ದದ್ದು. ಈಗೆಲ್ಲ ನಾವು ಡಿವೈಡ್ ಎಲ್ಲ ಆಗಿ.
ಆಗ ಜಾಯಿಂಟ್ ಫ್ಯಾಮಿಲಿ.
ಜಾಯಿಂಟ್ ಫ್ಯಾಮಿಲಿ ಇತ್ತು. ಈಗ ನಾವು ಡಿವೈಡ್ ಆಗಿಲ್ಲ, ಬೇರೆ ಬೇರೆ. ಹಾಗಾದ್ರೆ ಹೂ ಕಟ್ಟುವ ಸಮಯದಲ್ಲಿ ಎಲ್ಲರೂ ಜಾಯಿಂಟ್ ಫ್ಯಾಮಿಲಿ ಆಗಿ ಒಂದೇ ನಮ್ಮ ಹಿರಿಯ ಮನೆಯಲ್ಲಿ, ನಮ್ಮ ತಾತನ ಮನೆಯಲ್ಲಿ ಕೂತ್ಕೊಂಡು ನಾವೆಲ್ಲರೂ ನಾವು ನಾವು ಕಟ್ಟಲಿಕ್ಕೆ ಹೋಗುದಿಲ್ಲ, ನಮಗೆ ಹೋಗ್ತೇವೆ. ಅದು ಹೆಂಗಸರು ಎಲ್ಲ ಚೆನ್ನಾಗಿದ್ದಾರೆ ಈಗ ಎಲ್ಲರೂ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಹಾಗೆ ತುಂಬ ಏಳೆಂಟು ಮಂದಿ ಸಿಗ್ತಾರೆ ಹೆಂಗಸರು. ಅವರೆಲ್ಲ ಕಟ್ಟಿ ಮತ್ತೆಲ್ಲರೂ ಒಟ್ಟಿಗೆ ಸೇರಿ ಮಧ್ಯಾಹ್ನ ಅಲ್ಲೇ ಊಟ ಮಾಡಿ ಸಂಜೆ 6 ಗಂಟೆಗೆ ಬಂದು ದೇವರ ಹೊಳೆಯಲ್ಲಿ ಸ್ನಾನ ಮಾಡಿ ನಾವೆಲ್ಲರೂ ಬಂದು ಭಟ್ರುಗಳ ಸನ್ನಿಧಿಯಲ್ಲಿ ಅದಕ್ಕೆಲ್ಲ ವಾಲಗ ಭಟ್ರುಗೆಲ್ಲ ಬೇಕು, ಅದು ಹಾಕಿ ಮತ್ತು ಹಿರಿಯವರ ಪ್ರಾರ್ಥನೆ ಮಾಡಿ ಹೂ ಕಟ್ಟುವ ಪದ್ಧತಿ. ಅದು ನಾವು ಮುಂಚೆಯಿಂದ ಬಂದದ್ದು. ನಾವು ದೇವಸ್ಥಾನಗಳಿಗೆ ಇದು ಯಾವುದು ಖರ್ಚು ಅಂತ ಕೊಡಲಿಕ್ಕಿಲ್ಲ. ನಾವು ಅದು ಸಂಪ್ರದಾಯಕ ನಮಗೆ ಆ ಲೆಕ್ಕದಲ್ಲಿ ದೇವರಿಗೆ ಹೂ ಹಾಕುವುದು, ಕಟ್ಟುವುದು, ಹಾಕುವುದಾದರೆ ಕಟ್ಟುವುದು ಸುತ್ತ. ನಮಗೆ ದೇವರಿಗೆ ವಂತಿಗೆ ಗಿಂತಿಗೆ ಏನು ಕೊಡಲಿಲ್ಲ. ಅದು ಪೂರ್ವಜ ಕಾಲದಲ್ಲಿ ಬಂದದ್ದು. ಈಗ ನಾವು ಅದೇ ರೀತಿ ಮಾಡ್ತಾ ಇದ್ದೇವೆ. ಮತ್ತೆ ಮತ್ತೆ ಅಂತ ಹೇಳಲಿಕ್ಕಿದ್ರೆ ನೀವು ಹೇಳಿ, ನಾನು ಹೇಳ್ತೇನೆ ಉತ್ತರ ಬೇಕಾದರೆ.
ಎಂತ ಅಷ್ಟೇ. ಈಗ ನಾವು ಕಟ್ತಾ ಇದ್ದೇವಲ್ಲ, ಇನ್ನು ನಾಡಿದ್ದು ನಿಮ್ಮ ಸೊಸೆಂದ್ರು ಕಟ್ಲಿಕ್ಕೆ ಉಂಟಾ?
ನಾವು ದೇವರಲ್ಲಿ, ಹಿರಿಯರಲ್ಲಿ ಮತ್ತೆ ದೈವದಲ್ಲಿ ಪ್ರಾರ್ಥನೆ ಮಾಡುದು. ಅದೇ ನಮ್ಮ ಹಿಂದಿನವರು ಈಗ ಕಟ್ಟುತ್ತಾ ಇದ್ದರು. ಹಿಂದಿನವರು ನಮ್ಮ ತಂದೆ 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 ಕಟ್ಟುತ್ತಾ ಇದ್ದರು.
ತಂದೆ ಹೆಂಡತಿ ಅಲ್ಲ?
ಅಲ್ಲ, ಹೆಂಡತಿ ಅಲ್ಲ. ಅದು ಅವರು ಕಟ್ಟುವುದು ಹೆಂಡತಿ ಹೌದು. ಜವಾಬ್ದಾರಿ ತಂದೆಗೆ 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 ಬಂತು, ತಂದೆಗೆ ನನ್ನ ತಂದೆಯ ತಂದೆಗೆ ಬಂದದ್ದು. ತಂದೆ ತಂದೆಗೆ ಬಿಟ್ಟರು, ನಾವು ಅವರ ತಂದೆ ನಮಗೆ ಬಿಟ್ಟರು. ಈಗ ನಮ್ಮ ಮಕ್ಕಳು ಸೊಸೆಯಂದರು ಎಲ್ಲ ಕೂತ್ಕೊಂಡು ಕಟ್ಟುತ್ತಾರೆ. ಈಗ ನಾವೆಲ್ಲ ಮುಂದಿನ ಇನ್ನು ಹಿಂದಿನ ಕಾಲದಲ್ಲಿ ಹಾಗೆ ಬರಬೇಕು, ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುದು.
ಕಟ್ಲಿಲ್ಲ ಅಂದ್ರೆ?
ಕಟ್ಟಿಲ್ಲದ್ರೆ ಅದು ಎಲ್ಲ ಅದು ಒಳ್ಳೇದಲ್ಲ. ಅದು ಅದು ಕಟ್ಟಿಲ್ಲದ್ರೆ ನಾವು ನಮ್ಗೆ ಅದಕ್ಕೆ ಕೊಟ್ಟಿಲ್ಲ. ಈಗ ನಾವು ಮತ್ತೆ ಮಕ್ಕಳಿಗೆ ಎಲ್ಲ ನಾವು ಇಲ್ಲಿ ದುಡಿಯೋದೆಲ್ಲ ಮಕ್ಕಳಿಗೆ ಬೇಕಲ್ಲ, ಮತ್ತೆ ಕಟ್ಟದಿದ್ದರೆ ಮತ್ತೆ ಯಾರು ಕಟ್ಟುವುದು? ಅದು ನಮ್ಮ ಪರಂಪರೆ ಬಿಟ್ಟದಾಗೆ ಆಗ್ತದೆ.
ಬಿಡಬಾರ್ದು.
ಹ?
ಬಿಡಬಾರ್ದು.
ಬಿಡಬಾರ್ದು ಯಾವಾಗಲೂ.
ಅದೇ ಬೊಕ ಮಾತ ಉಂತುಗ ಬಂಡಲ್ ಉಂತುಗ ಒಂಜಿ ಫೋಟೋ ಮಾಮೂಲು.
ನಮ್ಮ ಗ್ಯಾಂಗ್ ನೋಡಿ, ಭಂಡಾರಿ ಗ್ಯಾಂಗ್.
ಬಲಿ ಎಲ್ಲ ಹಾಗೆ ಇನ್ನೇನು ದೇವರನ್ನು ಉಯ್ಯಾಲೆಯಲ್ಲಿ ಕೂರಿಸಿ ತೂಗಬೇಕು ಅನ್ನೋಷ್ಟರಲ್ಲಿ ಜೋರು ಮಳೆ ಬಂತು. ತುಂಬ ದಿನ ಆಗಿತ್ತು ನಮ್ಮ ಕಡೆ ಮಳೆ ಬರದೆ. ಫುಲ್ಲು ಜೋರು ಮಳೆ ಅಂದರೆ ಫುಲ್ಲು ಜೋರು ಮಳೆ. ಅದು ದೇವಸ್ಥಾನದ ಹತ್ರ ಮಾತ್ರ. ನಮ್ಮ ಮನೆ ಕಡೆ ಎಲ್ಲ ಫೋನ್ ಮಾಡಿ ಕೇಳಿದಾಗ ಮಳೆನೇ ಇಲ್ಲ ಅಂದರು. ಮಿಂಚು ಗುಡುಗು ಫುಲ್ ಮಳೆ. ಒಂದ್ಸಲ ಇಷ್ಟು ದಿನ ಬಿಸಿಲಿಂದ ಬರಡಾಗಿದ್ದ ಭೂಮಿ ಒಂದ್ಸಲ ಫುಲ್ ತಂಪಾಯಿತು, ಅಷ್ಟು ಮಳೆ ಬಂತು. ಎಲ್ರಿಗೂ ಖುಷಿನೂ ಆಯಿತು ಮಳೆ ಬಂದಿದ್ದು ನೋಡಿ. ಹಾಗೆ ದೇವರ ಉತ್ಸವನ ತುಂಬ ಚೆನ್ನಾಗಿ ನಡೀತು, ಏನು ತೊಂದರೆ ಏನೂ ಆಗಲಿಲ್ಲ. ಎಲ್ಲರೂ ಕೂತ್ಕೊಂಡು ಉಯ್ಯಾಲೆಯಲ್ಲಿ ದೇವರನ್ನ ನೋಡ್ತಾ ಇದ್ವಿ.
ಊಟ ಮಾಡ್ತಿದ್ದೇವೆ. ಇವತ್ತು ನಾವು ಕನ್ನಡ ವ್ಲಾಗ್ ಮಾಡಿದ್ದೆ ಮಾಡಿದ್ದೇನೆ. ಮಳೆ ದೇವರ ಇಲ್ಲಿ, ಅದು ನಮ್ಮ ಮನೆ ಹತ್ರ ಇಲ್ಲ ಅಂತೆ, ದೇವಸ್ಥಾನದಲ್ಲಿ ಮಾತ್ರ.
ಭಯಂಕರ ಪೋಲ ತಿರುಗುದುಲೆ ಹೋದ್ ಅವ್ರು ಒಂಜಿ ಇರ್ಬೋದು.
ಕನ್ನಡ ವ್ಲಾಗ್ ಮಾಡ್ತೇನೆ ಉಂಟಲ್ಲ, ಬಸ್ಸೆಲ್ಲ ಬರ್ತದೆ.
ಬಾಬ್ಲಣ್ಣ.
ಒಂದು ಚಾರ್ ಕೊಡ್ಲಿ.
ಉಂಡು.
ಸಂಘದವರೆಲ್ಲ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ ನೋಡಿ. ನಾವು ಮೂರು ಜನ ಮಾತ್ರ ಸಂಘದಿಂದ ಹೊರಗೆ. ಹಾ? ಹಾ?
ಬಾಯ್ ಮಾತೇರೆ.
ನಾನು ಊಟ ಮಾಡುವ ಪ್ರಯುಕ್ತ ಬಾಚಣ್ಣನವರು ವಿಡಿಯೋ ಮಾಡ್ತಾ ಇದ್ದಾರೆ.
ನಿಂಗೆ ಮಂಡ್ಯದ ಇರ್ಪುಂಡ ಕಡಿಸಲ್ದ ಆಯ್ತಾ ಅಂತ.
ಕನ್ನಡ ಮಾತಾಡ್ಬೇಕಂತ.
ನಿಂಗ್ಲೇ ಬರೆದರ್ತಾರೆ ಕನ್ನಡ ಆಗ್ತಾರೆ.
ಮೆಲ್ಲ. ನೀರಿಗೆ ಮುರ್ಕದು ಹಾಳಾಂಡಿಂದು. ಕೃಷ್ಣ, ಜೋರಾಗಿ ಮಳೆ ಬಂದ ಸಂಭವ ನಮ್ಮ ಪಚ್ಚು ಪ್ರಜ್ಜನ ಚಪ್ಪಲಿ ಬೊಲ್ಲದಲ್ಲಿ ಹೋಗಿದೆ.
ಹೋಗ್ಲಿಲ್ಲ ಮಾರ್ರೆ.
ಮತ್ತೆ ಎಂತ, ಇಷ್ಟು ಜನ ಇರುವಾಗ ಕತ್ಕೊಂಡು ಯಾರು ಹೋಗ್ತಾರೆ? ಇಷ್ಟು ಕಡಿಮೆ ಜನ ಇರುವಾಗ.
ಗೊತ್ತಿಲ್ಲ, ಅಲ್ಲಿ ಇರ್ಬೋದು.
ಹುಡುಕು ಹುಡುಕು. ಪ್ರಜ್ಜಿನ ಚಪ್ಪಲ್ ಕಾಣೆಯಾಗಿದೆ. ಕಣ್ಣೆಲ್ಲ ತೋರ್ಸ. ಬಲ್ಲ ಬೊಲ್ಲಾಡ್ಬೋದು ಪೊಡಿಯ ಬೊಲ್ಲದಲ್ಲಿ ಹೋಗಿದೆ ಪ್ರಜ್ಜನ ಚಪ್ಪಲ್. ನೋಡಿದ್ರಲ್ಲ ನಮ್ದು ಇವತ್ತಿಂದು ಕನ್ನಡ ವ್ಲಾಗ್. ಎಂಥ ವ್ಲಾಗ್ ಕನ್ನಡ ಮಾಡಿದೆ ಅಂತ ನಮಗಂತೂ ಗೊತ್ತಿಲ್ಲ, ಅಂತೂ ಇಂತೂ ಮಾಡಿದ್ದೀವಿ. ಸೊ ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ದೇವಸ್ಥಾನದ ಬಗ್ಗೆನೂ ಸ್ವಲ್ಪ ನಿಮಗೆ ಹೇಳಿದ್ದೀನಿ. ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಬೋರ್ ಆಗ್ಬೋದು ತುಂಬ ಮಾತಾಡಿದ್ದಿ ಅಂತ. ಬಟ್ ನನಗೂ ನಮ್ಮ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಅದನ್ನು ಹೇಳಿದ್ದೀನಿ. ಓಕೆ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕನ್ನಡ ವ್ಯೂವರ್ಸ್ ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆ, ನೋಡಿದ್ದೀವಿ ಅಂತ. ಒಂದು ದಿನದ ಕನ್ನಡ ವ್ಲಾಗ್ ಚಾಲೆಂಜ್ ಇವತ್ತಿಗೆ ಮುಗಿತಾ ಇದೆ ನಮ್ಮದು. Thank you so much ಯಾರೆಲ್ಲ ನೋಡಿದೆ ಅವರಿಗೆಲ್ಲ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್ ಎಲ್ರಿಗೂ.